ಈಗ ನಾವು ಇರಾನಿ ಚಾಯ್ಗೆ ಹಾಲನ್ನ ಬೇಯಿಸಿಟ್ಕೊಳ್ಳೋಣ. ಅದಕ್ಕೆ ನಾನು ಮೂರು ಸ್ಪೂನು ಮಿಲ್ಕ್ ಪೌಡ್ರ್ ಹಾಕ್ತಾಯಿದ್ದೀನಿ. Every day Nestle every day milk powder ಮೂರು ಸ್ಪೂನ್ ತುಂಬ ಹಾಕ್ತಾಯಿದ್ದೀನಿ. ಮೂರು ಸ್ಪೂನ್ ಇದೆ. ಇವಾಗ ಇದಕ್ಕೆ ನಾನು ಸಕ್ಕರೆ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಸಕ್ಕರೆ ನೋಡ್ಕೊಂಡು ಹಾಕ್ಕೊಳ್ಳೋಣ. ಇವಾಗ ಇದನ್ನು ಇಲ್ಲಿ ಒಳಗಡೆ ತೋರಿಸು. ಇವಾಗ ಇದನ್ನು ಮಿಕ್ಸ್ ಮಾಡಿ ಆಮೇಲೆ ಹಾಲು ಹಾಕ್ತೀನಿ ಇದಕ್ಕೆ. ಹ್ಞೂ ಈಗ ಒಂದು ಗ್ಲಾಸ್ ತುಂಬ ಮುನ್ನೂರು ಎಮ್ ಎಲ್ ಹಾಲಿದೆ. ಮುನ್ನೂರು ಎಮ್ ಎಲ್ ಅನ್ನು ಹಾಕಿ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಇದನ್ನು ಕುದಿಯೋಕೆ ಬಿಟ್ಬೇಡ, ನಿಧಾನ ಕುದೀತಾ ಇರಲಿ ಇದು.
ಪನ್ನೀರ್ ಥರ ಐತಪ್ಪ.
ಹ್ಞೂ ಗ್ಯಾಸ್ ಅಂಟಿಸಿದ್ದೀನಿ, ನಿಧಾನಕ್ಕೆ ಬೇಯ್ತಾ ಇರಲಿ. ಹ್ಞೂ ಇವಾಗ ಇರಾನಿ ಚಾಯ್ಗೆ ಡಿಕಾಕ್ಷನ್ ಮಾಡ್ಕೊಳ್ಳೋಣ. ಡಿಕಾಕ್ಷನ್ಗೆ ನಾನು ಅಳತೆ ಪ್ರಕಾರ ಗ್ಲಾಸ್ ಹಾಲಲ್ವಾ, ಎರಡು ಗ್ಲಾಸ್ ನೀರು ಹಾಕಿ ಇದು ಡಿಕಾಕ್ಷನ್ ಒಂದು ಗ್ಲಾಸಿಗೆ ಬರಬೇಕು ಅಥವಾ ಮುಕ್ಕಾಲು ಗ್ಲಾಸಿಗೆ ಬರಬೇಕು, ಅಷ್ಟು ಬೇಯಿಸ್ಕೊಬೇಕು ಇದನ್ನು. ಒಂದು ಒಂದು ಮುಕ್ಕಾಲು ಹಾಕಿದ್ದೀನಿ ನೀರು, ಇದು ಬೇಯ್ತಾ ಇರಲಿ. ಇದು ಎರಡು ಸ್ಪೂನ್ ಹಾಕ್ತೀನಿ. ಇರಾನಿ ಚಾಯ್ಗೆ ಇರಾನಿ ಟೀ ಮಾಡಬೇಕಾದ್ರೆ ನೀವು ಹೋಟ್ಲವರಾದರೆ ಎಲ್ಲ ಮಿಕ್ಸ್ ಟೀ ಪುಡಿ ಹಾಕಿ. ಇವಾಗ ಇದಕ್ಕೆ ಮಿಕ್ಸ್ ಟೀ ಪುಡಿ ಹಾಕಿ ಎಲ್ಲ ಒಂದು ಬ್ರ್ಯಾಂಡ್ಗಳನ್ನ ಒಂದು ನಾಲ್ಕು ಥರ ಮಿಕ್ಸ್ ಹಾಕಿ. ಮನೆಯವರಾದರೆ ನಿಮ್ಮ ಹತ್ರ ಯಾವುದಿದ್ರೆ ಅದನ್ನೇ ಹಾಕ್ಕೊಬೋದು. ಇವಾಗ ಇದಕ್ಕೆ ತ್ರೀ ರೆಡ್ ಲೇಬಲ್ ನಾನು ಟೀ ಪುಡಿ ಹಾಕಿದ್ದೀನಿ, ಮೂರು ಸ್ಪೂನ್ ಹಾಕಿದ್ದೀನಿ. ಆಮೇಲೆ ಇದು ಖಡಕ್ ಚಾಯ್ ಟೀ ಪುಡಿ, ಖಡಕ್ ಚಾಯ್ ಒಂದು ಸ್ಪೂನ್ ಹಾಕ್ತೀನಿ. ಇದು ನೋಡಿ ಲೋಕಲ್ ಬ್ರ್ಯಾಂಡ್ ಗ್ರ್ಯಾಂಡ್ ಗಾರ್ಡನ್ ಅಂತ, ಇದು ಡಸ್ಟು, ಇದೊಂದು ಸ್ಪೂನ್ ಹಾಕಿದ್ದೀನಿ, ಇನ್ನೂ ಒಂದು ಸ್ಪೂನ್ ಹಾಕ್ತೀನಿ. ಡಸ್ಟು ಎರಡು ಸ್ಪೂನು, ರೆಡ್ ಲೇಬಲ್ ಮೂರು ಸ್ಪೂನು, ಖಡಕ್ ಚಾಯ್ ಒಂದು ಸ್ಪೂನು. ಇವಾಗ ಇದಕ್ಕೆ ನಾನು ಕೊಡ್ತಾ ಇರೋ ಮಸಾಲ ಎಲೆ ಹಾಕ್ತಾಯಿದ್ದೀನಿ. ಆಮೇಲೆ ಶುಂಠಿ, ಲವಂಗ, ಏಲಕ್ಕಿ ಇದನ್ನು ಕುಟ್ಟಿ ತೊಗೊಂಬರ್ತೀನಿ, ಆಮೇಲೆ ಹಾಕೋಣ ಇದು. ಇವಾಗ ಇದನ್ನು ಒಂದು ಅರ್ಧ ಗಂಟೆ ಬೇಯಿಸೋಣ, ಮುಚ್ಚಲು ಹಾಕೋಣ, ಅದ್ರ ಘಮ ಎಲ್ಲ ಎಲ್ಲೂ ಹೋಗ್ಬಾರ್ದು, ಹಾಗೆ ಇರಲಿ. ಈಗ ಇದು ಹಾಲು ಚೆನ್ನಾಗಿ ಕುದಿ ಬರ್ತಾಯಿದೆ, ಇನ್ನೂ ಚೆನ್ನಾಗಿ ಕುದಿಬೇಕು. ಇದು ಎಷ್ಟು ಚೆನ್ನಾಗಿ ಕುದಿ ಬಂದರೆ ಅಷ್ಟು ಚೆನ್ನಾಗಿರುತ್ತೆ. ಬೇಯಲಿ, ನಿಧಾನಕ್ಕೆ ಬೇಯಲಿ. ಇದು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಹಾಲು ಒಳ್ಳೆ ಸ್ಟ್ರಕ್ಚರಲ್ಲಿ ಬೈತಾ ಇದೆ. ಇದು ಕೆನೆ ಎಲ್ಲ ಈ ರೀತಿಯಾಗಿ ಚೆನ್ನಾಗಿ ಬೆಂದಿದೆ, ಹಾಲು ಗಟ್ಟಿ ಆಗ್ತಾಯಿದೆ. ಇದನ್ನು ನಾನು ಲೋ ಫ್ಲೇಮಲ್ಲಿ ಇಟ್ಕೊಡ್ತೀನಿ. ಈಗ ನಾವು ಚಾಯ್ ನೋಡೋಣ. ಚಾಯ್ ನಾನು ತುಂಬ ಹೊತ್ತಿಂದ ಕಾಯಿಸ್ತಾ ಇದ್ದೆ, ಚಾಯ್ ಫ್ಲೇವರ್ ಚೆನ್ನಾಗಿ ಬರ್ತಾಯಿದೆ. ಈಗ ಇದಕ್ಕೆ ನಾನು ಮಸಾಲ ಕೊಡ್ತಾ ಇರೋ ತೋರಿಸಿ. ಮಸಾಲ ನೋಡಿ, ಶುಂಠಿ ಇದೆ ಮಾತಾಡಿ.
ನಾಲ್ಕು ಏಲಕ್ಕಿ ಕುಟ್ಕೊಂಡಿದ್ದೀನಿ.
ಇರಿ ಇರಿ ಇರಿ, ಹಾಂ ಹಾಕು.
ಆಮೇಲೆ ಚಿಕ್ಕದಾಗಿ ಒಂದು ಸ್ವಲ್ಪ ಚಕ್ಕೆ, ಒಂದು ಅರ್ಧ ಇಂಚು ಹಸಿ ಶುಂಠಿ, ಒಂದೇ ಒಂದು ಚಿ ಒಂದಿಷ್ಟೇ ಇಷ್ಟು ಪಲಾವ್ ಎಲೆ ಇಷ್ಟನ್ನು ಕೊಟ್ಟೀಗ ಇದಕ್ಕೆ ನಾನು ಮೂರು ಸ್ಪೂನ್ ಸಕ್ಕರೆ ಕೊಡ್ತೀನಿ. ಬೆಂದಿದೆ ಆಲ್ರೆಡಿ, ಕಮ್ಮಿ ಆಗಿದೆ. ಇವಾಗ ಇದಕ್ಕೆ ಮೂರು ಸ್ಪೂನ್ ಸಕ್ಕರೆ ಕಮ್ಮಿ ಆಗಿದೆ. ನಾವು ಎಷ್ಟು ಹಾಕಿದ್ವು ಅದಕ್ಕಿಂತನೂ ಅರ್ಧ ಆಗೋಗಿದೆ. ಈಗ ಇದನ್ನು ಸಕ್ಕರೆ ಕರಗದ ಮೇಲೆ ನಾವು ಟೀ ಮಾಡೋಣ, ಹೆಂಗೆ ಬರುತ್ತೆ ಅಂತ ನೋಡಿ. ಇದ್ರ ಬಣ್ಣ ನೋಡಿ, ಇದರ ಸ್ಟ್ರಕ್ಚರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಎಲ್ಲ ಮಸಾಲೆಗಳ ಫ್ಲೇವರು ಒಂದೊಂದಾಗಿ ಗೊತ್ತಾಗ್ತಾ ಇದೆ ನಮಗೆ. ಈಗ ಬೆಂದಿದೆ, ಇದು ನಮ್ಮಂತ ಇದೆ.
ಹ್ಞೂ, ಸ್ಮೆಲ್ ಗುಮ್ ಅಂತ ಇದೆ.
ಆಫ್ ಮಾಡಿ. ಟಣ್ ಟಣ ಬೆಂದಿದೆ. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ. ಹ್ಞೂ ಯಾರಿಗಾದರೂ ಮಲಾಯಿ ತಿನ್ನೋಕೆ ಇಷ್ಟ ಇದ್ದರೆ ಮಲಾಯಿ ಹಾಕಿ ರೆಡಿ ಆಯ್ತು. ಆಫ್ ಮಾಡಿ.
ನೀನು ಕುಡಿಯೋದು ಏನು? ನೋಡಿ, ಬ್ಲ್ಯಾಕ್ ಕಾಫಿ ಕುಡಿದಿದ್ದು.
ಚೆನ್ನಾಗಿ ಕಾಣಿಸ್ತಾ ಇದ್ದರೆ ಘಮ ನೋಡೋಣ ಹೆಂಗಿದೆ ಅಂತ. ಘಮ ಚೆನ್ನಾಗಿದೆ. ಆಮೇಲೆ ನಾನು ಇರಾನಿ ಚಾಯ್ ಕುಡಿತೀನಿ. ಚೆನ್ನಾಗಿದೆ, ಚೆನ್ನಾಗಿದೆ, ಸಖತ್ತಾಗಿದೆ. ಇದು ಮನೆಗಳಲ್ಲಿ ಮಾಡ್ತಾರಲ್ಲ ಆ ರೀತಿ ಇಲ್ಲ, ಇದು ಬೇರೆ. ಫಸ್ಟು ಒಂದು ಸಿಪ್ಪಲ್ಲೇ ಗೊತ್ತಾಗ್ಬಿಡುತ್ತೆ ಹೆಂಗಿದೆ ಈ ಟೀ ಅಂತ ಹೇಳ್ಬಿಟ್ಟು. ಕುಡಿತಾ ಇದ್ರೆ ಕುಡಿಯೋಣ ಕುಡಿಯೋಣ ಅನಿಸ್ತಾ ಇದೆ. ನಮ್ಮ ವಿಡಿಯೋಗೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಬಂದಿತ್ತು, ಇರಾನಿ ಚಾಯ್ ರೆಸಿಪಿ ಹೇಳಿ, ಮಸ್ಕ ರೆಸಿಪಿ ಹೇಳಿ ಅಂತ.
ಈ ನೆನ್ನೆಗಿಂತ ಚೆನ್ನಾಗಿದೆ.
ಸೊ ನಾನು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ.
ನೀವು ಇವಾಗ ಟೀ ಪುಡಿ ಬೇರೆ ಬೇರೆ.
ನಿಮ್ಮ ಕಮೆಂಟ್ಗೋಸ್ಕರ, ನೀವು ಎಷ್ಟು ಜನ ಕಮೆಂಟ್ ಹಾಕಿದ್ರೆ ಅವ್ರಿಗೋಸ್ಕರನೇ ನಾನು ಇವತ್ತು ಈ ರೆಸಿಪಿ ತೊಗೊಂಬಂದಿದ್ದು, ಓಕೆನಾ? ಸೊ ನೀವು ಟ್ರೈ ಮಾಡಿ. ಹಾಂ, ನಿಮ್ಗೆ ಇನ್ನೊಂದು ಮಾತು ಹೇಳಬೇಕು, ನೀವೇನಾದರೂ ಟ್ರೈನಿಂಗ್ ಬೇಕು ಅಂದರೆ ನಮ್ಮ ಹತ್ರ ಬನ್ನಿ. ನನ್ನ ಕೈಲಾಗಿದ್ದು ಮಾತ್ರ ನಿಮ್ಗೆ ಒಂದೇ ದಿನದಲ್ಲಿ ಟ್ರೈನ್ ಮಾಡಿ ಕಳಿಸ್ತೀನಿ. ಇದಕ್ಕೇನು ನಾನು ಚಾರ್ಜಸ್ ತೊಗೊಳೋದಿಲ್ಲ, ಫ್ರೀ ಆಫ್ ಟೀಚಿಂಗ್. ನಿಮ್ಮ ಹತ್ರ ಏನು ದುಡ್ಡು ತೊಗೊಳೋದಿಲ್ಲ, ಫ್ರೀಯಾಗಿ ನಿಮ್ಗೆ ಕಲಿಸ್ಕೊಡ್ತೀನಿ, ಓಕೆ?
ಒಳ್ಳೆ ಬಿಸ್ನೆಸ್ ಮಾಡಿ. ಎಷ್ಟೋ ಜನ ಡ್ರೈವರು ಅವರು ಇವರು ಎಷ್ಟೋ ಜನ ಕಮೆಂಟ್ ಮಾಡಿದ್ದಾರೆ, ನಾವು ಆಟೋ ಡ್ರೈವರ್ ಸರ್, ನಾವು ಒಂದು ಸೈಡ್ ಬಿಸ್ನೆಸ್ ಮಾಡಬೇಕು ಅಂತ ಕೇಳಿದ್ದೀರ. ನಿಮ್ಮೆಲ್ಲರಿಗೂ ಸ್ವಾಗತ. ಕೆಲಸ ಕಲೀರಿ, ಮಾಡಿ, ದುಡ್ಡು ಸಂಪಾದನೆ ಮಾಡ್ಕೊಳ್ಳಿ, ಖುಷಿಯಾಗಿರಿ ನಿಮ್ಮ ಜೀವನದಲ್ಲಿ. Thank you so much. Like ಮಾಡಿ, ಫಾಲೋ ಮಾಡಿ, ನಮ್ಮ ಚಾನಲ್ ಕೋಲಾರನ್ನ ಫಾಲೋ ಮಾಡ್ಕೊಳ್ಳಿ. ಟೇಸ್ಟ್ ಆಫ್ ಉಪಹಾರ, the great Kolar ಎರಡು ನಂದನೆ. ಯೂಟ್ಯೂಬ್ ಚಾನಲ್ ಇದೆ the great Kolar ಅಂತ, ಆಮೇಲೆ ಟೇಸ್ಟ್ ಆಫ್ ಉಪಹಾರ ಅಂತ. ಇವೆರಡು ಚಾನಲ್ಗೆ ಭೇಟಿಯಾಗಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಆಮೇಲೆ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಹೊಡೆದು ಆಲ್ ಅಂತ ಟೈಪ್ ಮಾಡಿ. Thank you guys, thank you so much.